ನಿಮಗೆಲ್ಲ ಬಸವ ಸಂಸ್ಕೃತಿ ಚಾನಲ್ಗೆ ಸ್ವಾಗತ. ಇಂದಿನ ವಚನ ಶರಣ ಒಕ್ಕಲಿಗ ಮುದ್ದಣ್ಣನವರ ವಚನ. ವಚನ ಇಂತಿದೆ: ವರುಣನ ಕಿರಣದಿಂದ ಅಪ್ಪುವಿನ ಸಾರ ಪೃಥ್ವಿಯೊಳಡಗಿದ್ದು, ಪೃಥ್ವಿಯ ತಪ್ಪಿಸಿ ತಾನೊಪ್ಪದಲ್ಲಿ ತೇಗವಂತೆ, ಅರಿವು ಮರವೇ ಪೃಥ್ವಿ ಅಪ್ಪುವಿನಂತೆ ಇಪ್ಪ ಭೇದವ ತಾನರಿದು, ಜಡ ಅಜಡವೆಂಬ ಉಭಯವರಿವುದು, ಸಕಲವೋ ನಿಖಲವೋ ಬೇರೊಂದು ಹೊಲಬೋ, ನಿನ್ನೊಲವರವ ನೀನೇ ಬಲ್ಲೆ, ಕಾಮ ಭೀಮ ಜೀವನದೊಡೆಯ ನಾನೆಂದು ಅರಿಯೇ. ಈ ವಚನದ ಅರ್ಥವನ್ನು ನೋಡೋಣ ಬನ್ನಿ. ಶಿವ ಜೀವರ ಸಂಬಂಧ ಅನಾದಿಯಾದುದು, ಅನನ್ಯವಾದುದು ಎನ್ನುತ್ತಾರೆ. ಹಾಗೆಯೇ ಈ ವಚನದಲ್ಲಿ ಶರಣ ಒಕ್ಕಲಿಗ ಮುದ್ದಣ್ಣನವರು ಜೀವ ಶಿವದ ಸಂಬಂಧವನ್ನು ಪ್ರಕೃತಿಯ ಉಪಮಾನಗಳಿಂದ ಅದ್ಭುತವಾಗಿ ವಿವರಿಸುತ್ತಾರೆ. ಅವರು ಹೇಳುತ್ತಾರೆ, ವರುಣನ ಕಿರಣದಿಂದ ಅಪ್ಪುವಿನ ಸಾರ ಪೃಥ್ವಿಯೊಳಡಗಿದ್ದು ಎಂದರೆ ಮಳೆಯ ಬಿಂದುಗಳು ಭೂಮಿಯೊಳಗೆ ಹೋದರೂ ಅದರ ಮೂಲ ತತ್ವವು ಅಲ್ಲಿಯೇ ಇರುತ್ತದೆ. ಆದರೆ ಅದು ಭೂಮಿಯಲ್ಲಿ ಬೆರೆತು ಹೋದರೂ ಅದರ ಅಸ್ತಿತ್ವ ನಾಶವಾಗುವುದಿಲ್ಲ. ಅದೇ ರೀತಿ ಪೃಥ್ವಿಯ ತಪ್ಪಿಸಿ ತಾನೊಪ್ಪದಲ್ಲಿ ತೇಗವಂತೆ ಅಂದರೆ ಭೂಮಿ ತನ್ನೊಳಗಿನ ನೀರನ್ನು ಮತ್ತೆ ಆಕಾಶಕ್ಕೆ ಬಿಸಿಲಿನ ಕಿರಣದಿಂದ ಹಿಂತಿರುಗಿಸುತ್ತದೆ. ಅಂದರೆ ಜೀವವು ದೇವರಿಂದ ಬಂದು ದೇವರಲ್ಲಿಯೇ ಲೀನವಾಗುತ್ತದೆ. ಅವರು ಮುಂದೆ ಹೇಳುತ್ತಾರೆ, ಅರಿವು ಮರವೇ ಪೃಥ್ವಿ ಅಪ್ಪುವಿನಂತೆ ಇಪ್ಪ ಭೇದವ ತಾನರಿದು. ಅಂದರೆ ಅರಿವು ಮತ್ತು ಮರವು, ಜ್ಞಾನ ಮತ್ತು ಅಜ್ಞಾನ ಇವುಗಳು ಪರಸ್ಪರ ವಿಭಿನ್ನವಾದರೂ ಒಂದರೊಳಗೆ ಮತ್ತೊಂದು ಅಡಗಿವೆ. ಹಾಗೆಯೇ ಭೂಮಿ ಮತ್ತು ನೀರು ವಿಭಿನ್ನವಾದರೂ ಒಂದನ್ನು ಮತ್ತೊಂದು ಹೊತ್ತಿರುತ್ತದೆ. ಜಡ ಅಜಡವೆಂಬ ಉಭಯವರಿವುದು ಸಕಲವೋ ನಿಖಲವೋ ಬೇರೊಂದು ಹೊಲಬೋ. ಅಂದರೆ ಜಡ ಮತ್ತು ಅಜಡ, ದೇಹ ಮತ್ತು ಆತ್ಮ ಎರಡನ್ನು ಅರಿತವನು ಯಾರು? ಅವನು ಸಕಲವೋ, ರೂಪ ಹೊಂದಿದವನೋ ಅಥವಾ ನಿಖಲನೋ, ರೂಪರಹಿತನೋ? ಇದು ಬೇರೆಯವರು ತಿಳಿಯಲಾರರು, ದೇವನೇ ಅದನ್ನು ಬಲ್ಲನು. ಕೊನೆಗೆ ಅವರು ವಿನಯದಿಂದ ಹೇಳುತ್ತಾರೆ, ನಿನ್ನೊಲವರವ ನೀನೇ ಬಲ್ಲೆ, ಕಾಮ ಭೀಮ ಜೀವಧನ ದೊಡೆಯ ನಾನೆಂದು ಅರಿಯೇ. ಅಂದರೆ ನಿನ್ನಲ್ಲಿ ಯಾರು ವಾಸಿಸುತ್ತಾರೆಂಬುದನ್ನು, ನಿನ್ನ ನಿಜ ಸ್ವರೂಪವನ್ನು ನಾನು ಸಂಪೂರ್ಣವಾಗಿ ಅರಿಯಲಾರೆ, ನೀನೇ ಅದಕ್ಕೆ ಸಾಕ್ಷಿ. ಈ ವಚನದ ಒಂದು ಸಂಕ್ಷಿಪ್ತ ಅರ್ಥವೇನೆಂದರೆ, ಜೀವ ಮತ್ತು ಶಿವ ಒಂದೇ ಮೂಲದಿಂದ ಬಂದಿವೆ. ಅವು ವಿಭಿನ್ನವಾಗಿ ಕಾಣಿಸಿದರೂ ನಿಜದಲ್ಲಿ ಅವು ಒಂದೇ. ನೀರು ಮತ್ತು ಭೂಮಿ ಪರಸ್ಪರ ಅವಲಂಬಿತವಾದಂತೆ ಜ್ಞಾನ ಮತ್ತು ಅಜ್ಞಾನ, ಜೀವ ಮತ್ತು ಶಿವ ಸಹ ಪರಸ್ಪರ ಬಂಧಿತ. ದೇವರನ್ನು ಬೌದ್ಧಿಕವಾಗಿ ಗ್ರಹಿಸುವುದಕ್ಕಿಂತ ಅನುಭವದಿಂದ ಅರಿಯಬೇಕು ಎಂದು ಅವರು ಹೇಳುತ್ತಾರೆ. ಮಾನವ ತನ್ನ ಅಹಂಕಾರವನ್ನು ಬಿಟ್ಟು ವಿನಯದಿಂದ ದೇವರಲ್ಲಿ ಲೀನವಾದಾಗ ಮಾತ್ರ ಈ ಜೀವ ಶಿವ ಏಕತ್ವದ ಅರಿವು ಸಾಧ್ಯ.
ಇಲ್ಲಿ ಒಂದು ಉದಾಹರಣೆ ನೋಡುವುದಾದರೆ, ಒಂದು ಮಳೆಹನಿ ಆಕಾಶದಿಂದ ಬಿದ್ದು ಭೂಮಿಗೆ ಸೇರುತ್ತದೆ. ಅದು ನದಿಯಾಗಿ, ಬಾವಿಯಾಗಿ, ಸಸ್ಯಗಳ ಜೀವವಾಗಿ ತಿರುಗುತ್ತದೆ. ನಂತರ ಬಿಸಿಲಿನ ಕಿರಣಗಳಿಂದ ಮತ್ತೆ ಆಕಾಶಕ್ಕೆ ಏರುತ್ತದೆ. ಆ ಹನಿ ತನ್ನ ಮೂಲವಾದ ಆಕಾಶವನ್ನು ತೊರೆದಿಲ್ಲ, ಆದರೆ ಅದರ ರೂಪ ಬದಲಾಗಿದೆ. ಅದೇ ರೀತಿ ಜೀವನು ದೇವರಿಂದ ಬಂದವನಾಗಿದ್ದು ದೇವರಲ್ಲಿಯೇ ಲೀನನಾಗುವನು. ರೂಪ ಬದಲಾಗಬಹುದು, ಆದರೆ ಮೂಲ ಒಂದೇ. ಈ ಮುದ್ದಣ್ಣನವರ ವಚನದ ಸಾರಾಂಶವೆಂದರೆ ಜೀವ ಶಿವ ವಿಭಿನ್ನವಲ್ಲ, ಅರಿವಿನ ಬೆಳಕು ಮೂಡಿದಾಗ ಆ ಏಕತ್ವ ಸ್ಪಷ್ಟವಾಗುತ್ತದೆ. ಈ ವಚನವನ್ನು ಮತ್ತೊಮ್ಮೆ ಓದುತ್ತೇನೆ. ವರುಣನ ಕಿರಣದಿಂದ ಅಪ್ಪುವಿನ ಸಾರ ಪೃಥ್ವಿಯೊಳಡಗಿದ್ದು, ಪೃಥ್ವಿಯ ತಪ್ಪಿಸಿ ತಾನೊಪ್ಪದಲ್ಲಿ ತೇಗವಂತೆ, ಅರಿವು ಮರವೇ ಪೃಥ್ವಿ ಅಪ್ಪುವಿನಂತೆ ಇಪ್ಪ ಭೇದವ ತಾನರಿದು, ಜಡ ಅಜಡವೆಂಬ ಉಭಯವರಿವುದು, ಸಕಲವೋ ನಿಖಲವೋ ಬೇರೊಂದು ಹೊಲಬೋ, ನಿನ್ನೊಲವರವ ನೀನೇ ಬಲ್ಲೆ, ಕಾಮ ಭೀಮ ಜೀವನದೊಡೆಯ ನಾನೆಂದು ಅರಿಯೇ. ಇನ್ನೊಂದು ವಚನದೊಂದಿಗೆ ಮತ್ತೆ ಸಿಗೋಣ. ನಿಮಗೆಲ್ಲ ಶರಣು ಶರಣಾರ್ಥಿಗಳು.